ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಮ್ಗೆ ಅಡ್ವೈಸರಿ ಬಂದಿತ್ತು. ಆ, ಜೊತೆಗೆ ಮೂರು ಜಿಲ್ಲೆನ ಅವರು ನಮಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಆ, ಅವರೇ ಅಲ್ಲಿಂದಾನೇ ಸೆಲೆಕ್ಟ್ ಮಾಡಿದ್ದಾರೆ, ಡೆಲ್ಲಿಯಿಂದ. ಆ, ಆ ಮೂರು ಜಿಲ್ಲೆಯಲ್ಲಿ ಡ್ರಿಲ್, ಇದು ಮಾಕ್ ಡ್ರಿಲ್ ಎಲ್ಲ ಮಾಡಿ ಆಗಿದೆ ಅಂತೇಳಿ. ಅದಕ್ಕೆ ಒಂದು ಫಾರ್ಮ್ಯಾಟ್ ಕೂಡ ಇದೆ. ಅದನ್ನ ನಿನ್ನೆ ಮಾಡಿ ಇಲ್ಲಿ ಬೆಂಗಳೂರಿನಲ್ಲಿ ಮಾಡಿದ್ದೇವೆ. ಆ, ಇವತ್ತು, ನಾಳೆ, ನಾಡಿದ್ದು ಎಲ್ಲ ಬೇರೆ ಬೇರೆ ಕಡೆಯಲ್ಲೂ ಕೂಡ ಆಗುತ್ತೆ. ಅಡಿಷನಲ್ ಆಗಿ ನಾವು ಮೈಸೂರಿನ ಮೈಸೂರನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದು ಸಮ್ ಇಂಟೆಲಿಜೆನ್ಸ್ ಇನ್ಪುಟ್ಟು ಮತ್ತೆ ಬೇರೆ ಬೇರೆ ಕಾರಣದಿಂದ ಆ ಜಿಲ್ಲೆಗಳನ್ನ ಆಯ್ಕೆ ಮಾಡಿದ್ದಾರೆ. ನಾವು ಎಲ್ಲ ಜಿಲ್ಲೆಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ವಿ. ಎಲ್ಲ ಎಸ್ ಪಿಗಳಿಗೂ ಕೂಡ ಆ, ಬಹಳ ಸೀರಿಯಸ್ ಆಗಿ ತಿಳಿಸಿದ್ದೀವಿ. ಅದು ಅವರು ಮಾಡ್ಕೊಳ್ತಾರೆ, ತಯಾರಿ ಮಾಡ್ಕೊಳ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಮ್ಗೆ ಅಡ್ವೈಸರಿ ಬಂದಿತ್ತು. ಆ, ಜೊತೆಗೆ ಮೂರು ಜಿಲ್ಲೆನ ಅವರು ನಮಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಆ, ಅವರೇ ಅಲ್ಲಿಂದಾನೇ ಸೆಲೆಕ್ಟ್ ಮಾಡಿದ್ದಾರೆ, ಡೆಲ್ಲಿಯಿಂದ. ಆ, ಆ ಮೂರು ಜಿಲ್ಲೆಯಲ್ಲಿ ಡ್ರಿಲ್, ಇದು ಮಾಕ್ ಡ್ರಿಲ್ ಎಲ್ಲ ಮಾಡಿ ಆಗಿದೆ ಅಂತೇಳಿ. ಅದಕ್ಕೆ ಒಂದು ಫಾರ್ಮ್ಯಾಟ್ ಕೂಡ ಇದೆ. ಅದನ್ನ ನಿನ್ನೆ ಮಾಡಿ ಇಲ್ಲಿ ಬೆಂಗಳೂರಿನಲ್ಲಿ ಮಾಡಿದ್ದೇವೆ. ಆ, ಇವತ್ತು, ನಾಳೆ, ನಾಡಿದ್ದು ಎಲ್ಲ ಬೇರೆ ಬೇರೆ ಕಡೆಯಲ್ಲೂ ಕೂಡ ಆಗುತ್ತೆ. ಅಡಿಷನಲ್ ಆಗಿ ನಾವು ಮೈಸೂರಿನ ಮೈಸೂರನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದು ಸಮ್ ಇಂಟೆಲಿಜೆನ್ಸ್ ಇನ್ಪುಟ್ಟು ಮತ್ತೆ ಬೇರೆ ಬೇರೆ ಕಾರಣದಿಂದ ಆ ಜಿಲ್ಲೆಗಳನ್ನ ಆಯ್ಕೆ ಮಾಡಿದ್ದಾರೆ. ನಾವು ಎಲ್ಲ ಜಿಲ್ಲೆಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ವಿ. ಎಲ್ಲ ಎಸ್ ಪಿಗಳಿಗೂ ಕೂಡ ಆ, ಬಹಳ ಸೀರಿಯಸ್ ಆಗಿ ತಿಳಿಸಿದ್ದೀವಿ. ಅದು ಅವರು ಮಾಡ್ಕೊಳ್ತಾರೆ, ತಯಾರಿ ಮಾಡ್ಕೊಳ್ತಾರೆ.